ಅದೊಂದು ಬೆಟ್ಟ. ಆ ಬೆಟ್ಟದ ಮೇಲೆ ಕಲ್ಲಿನಿಂದ ಕಟ್ಟಿದ್ದ ದುರ್ಗಿಯ ಐತಿಹಾಸಿಕ ದೇವಾಲಯವಿತ್ತು. ಕೊರಳ ತುಂಬ ರುಂಡಗಳ ಮಾಲೆ ಧರಿಸಿ ಕಂಗಳಲ್ಲೇ ಆಕ್ರೋಶ ಹೊರಹಾಕ್ತಾ ತನ್ನ ಕೆನ್ನಾಲಿಗೆಯನ್ನ ಹೊರಚಾಚಿ ತನ್ನ ಹತ್ತು ಕೈಗಳಲ್ಲೂ ಆಯುಧಗಳನ್ನ ಹಿಡಿದು ದುಷ್ಟ ಸಂಹಾರಕ್ಕೆ ಅಣಿಯಾಗಿ ನಿಂತಂತೆ ಇತ್ತು ಆ ಮೂರ್ತಿ. ಅಲ್ಲಿ ಒಂದು ಮುದ್ದಾದ ಜೋಡಿ ಕೈ ಮುಗ್ದು ನಿಂತಿತ್ತು. ಅವರಿಬ್ಬರ ಪ್ರೇಮಕ್ಕೆ ಆ ಬೆಟ್ಟದ ಕಾಳಿಯೇ ಸಾಕ್ಷಿ. ಕೈ ಮುಗಿದ ಇಬ್ರು ಕೈ ಕೈ ಹಿಡಿದು ನಗ್ನಗ್ತಾ ಹೊರಬಂದಿದ್ರು. ಸಂಜೆಯ ಕತ್ತಲಾವರಿಸೋ ಸಮಯವಾದ್ರಿಂದ ದೇವಾಲಯದಲ್ಲಿ ನೋಡ್ತೀನಿ ಅಂದ್ರೂ ಒಂದೇ ಒಂದು ನರಪಿಳ್ಳೆಯೂ ಕಾಣಸಿಗೋದಿಲ್ಲ. ಹಾಗಾಗಿ ಆ ಜೋಡಿ ತಮ್ಮ ಭೇಟಿಗೆಂದು ಅದೇ ಸಮಯವನ್ನ ಆಯ್ಕೆ ಮಾಡ್ಕೊಂಡಿದ್ರು. ಆ ತಂಗಾಳಿಯ ಸಂಜೆಯಲ್ಲಿ ಅವರಿಬ್ರು ತಮ್ಮದೇ ಪ್ರಪಂಚದಲ್ಲಿ ಮೈಮರೆತು ನಲಿದಾಡ್ತಾ ಬೆಟ್ಟ ಇಳಿತಾ ಇದ್ರು. ಅದ್ ಎಲ್ಲಿದ್ರೋ ಆಗಂತುಕರು ಇಬ್ರು ಸೇರಿ ಹುಡುಗನನ್ನ ಹಾಗೆ ಇನ್ನಿಬ್ರು ಆ ಹುಡುಗಿಯನ್ನ ಬಲವಂತದಿಂದ ಹಿಡಿದು ಮತ್ತೆ ದೇವಾಲಯಕ್ಕೆ ಎಳೆದೊಯ್ದ್ರು. ಅವರಿಬ್ರು ಅಸಹಾಯಕರಾಗಿ ಸಹಾಯಕ್ಕಾಗಿ ಕಿರುಚ್ತಾ ಇದ್ರು. ಹುಡುಗನನ್ನ ಆ ದಾಂಡಿಗರು ಅಲ್ಲಿಂದ ಎಳೆದೊಯ್ತಾ ಇದ್ರು. ಅವನು ತಿರ್ತಿರ್ಗಿ ನೋಡ್ತಾ ಇದ್ದ. ಅಲ್ಲಿ ಏನಾಗ್ತಿದೆ ಎಂಬುದು ಅರಿವಾಗುವ ಮುನ್ನವೇ ಹುಡುಗನ ಎದುರೇ ಹುಡುಗಿಯ ಕತ್ತನ್ನ ಸೀಳಿ ಅವಳ ರಕ್ತದಿಂದ ದೇವಿಯ ಅಭಿಷೇಕ ಮಾಡಲಾಗಿತ್ತು. ಅಲ್ಲೊಬ್ಬ ಉಳಿದ ದಾಂಡಿಗರಿಗೇನೋ ಸನ್ನೆ ಮಾಡಿದ್ದ. ಹುಡುಗನನ್ನು ಅವನ ಆಕ್ರಂದನಕ್ಕೆ ಕಿವಿಗೊಡದೆ ಬೆಟ್ಟದ ಮೇಲಿಂದ ನೂಕಿ ಬಿಟ್ಟಿದ್ರು. ಇದಿಷ್ಟನ್ನ ಕನಸಿನಲ್ಲಿ ಕಂಡ ಅಶೋಕ ಲಚ್ಚಿ ಅಂತ ಕೂಗ್ತಾ ಎದ್ದು ಕುಳಿತಿದ್ದ. ಅವನ ಮೈಯೆಲ್ಲ ಬೆವರಿನಿಂದ ತೊಯ್ದು ತೊಪ್ಪೆಯಾಗಿತ್ತು. ಅವನ ಕೂಗಿಗೆ ಒಳಗಿಂದ ಓಡಿ ಬಂದ ಮಹೇಶ್ವರಿಯವರು ಮಗನ ತಲೆಯ ಮೇಲೆ ಕೈಯಾಡಿಸ್ತಾ, ಏನಾಯ್ತೋ ಕಂದ, ಯಾಕಿಷ್ಟು ಹೆದ್ರಿದೀಯಾ? ಯಾವ್ದಾದ್ರೂ ಕೆಟ್ಟ ಕನ್ಸು ಬಿತ್ತಾ? ಕೊಂಚ ಗಾಬರಿಯಲ್ಲೇ ಕೇಳಿದ್ರು. ಹಾ ಹೂಮಾ, ಅದೇನೋ ಕನ್ಸು. ಸುಮಾರು ಒಂದು ತಿಂಗಳಿನಿಂದ ಪ್ರತಿದಿನ ಹೀಗೆ ಕನ್ಸು ಬೀಳ್ತಿದೆ. ಆದ್ರೆ ಅದೇನು ಅಂತಾನೆ ಸರಿಯಾಗಿ ತಿಳಿತಿಲ್ಲ. ಕನ್ಸಲ್ಲಿ ಮೂಡೋ ಮುಖಗಳೆಲ್ಲ ಮಸ್ಕು ಮಸ್ಕು, ಅದ್ಯಾವ್ದೋ ಬೆಟ್ಟ, ದುರ್ಗದ ದೇವಾಲಯ, ಮತ್ತೆ ಇನ್ನೇನೇನೋ, ನನ್ಗೇನು ಅರ್ಥ ಆಗ್ತಿಲ್ಲಮ್ಮ. ಹೀಗೆ ಆದ್ರೆ ನನ್ಗೆ ಹುಚ್ಚೆ ಹಿಡಿಬಹುದು ಅಂತ ಅಶೋಕ ತನ್ನೆರಡು ಕೈಗಳಿಂದ ತನ್ನ ತಲೆ ಕೂದಲುಗಳ ಹಿಡ್ಕೊಂಡು ಕುಳಿತು ಬಿಟ್ಟ. ಅವನ ಈ ವರ್ತನೆ ಕಂಡ ತಾಯಿಯ ಜೀವವು ಮೊಮ್ಮಲ ಮರುಗಿತ್ತು. ಒಂದು ತಿಂಗಳಿನಿಂದ ಒಂದೇ ಕನ್ಸು ಬೀಳ್ತಾ ಇದೆ ಅಂದ್ರೆ ಅದ್ಯಾವುದರೋ ಸೂಚನೆಯೇ ಇರಬಹುದು ಅನ್ಸಿತ್ತು ಅವರಿಗೆ. ಮಗನನ್ನ ಸಮಾಧಾನಿಸಿ ರೂಮಿಂದ ಆಚೆಗೆ ಬಂದ ಮಹೇಶ್ವರಿ ಅವರು ಮಗನ ಕುರಿತೇ ಚಿಂತಿಸ್ತಾ, ಛೆ, ಇವರು ಇದೇ ಸಮಯಕ್ಕೆ ಫಾರಿನ್ಗೆ ಹೋಗ್ಬೇಕಿತ್ತಾ ಅಂದ್ಕೊಳ್ತಾ ಮನೆಯ ಹಿರಿತಲೆ ರಾಜಲಕ್ಷ್ಮಿ ಅವರ ಕೋಣೆಯತ್ತ ಹೆಜ್ಜೆ ಹಾಕಿದ್ರು. ರಾಜಲಕ್ಷ್ಮಿ ಅವರು ತಮ್ಮ ಮಂಚದ ಹತ್ರ ಬಂದು ಮೌನವಾಗಿ ಕುಳಿತ ಮಹೇಶ್ವರಿಯನ್ನ, ಏನೇ ಮಹೇಶ್ವರಿ, ಮುಖ ಯಾಕೆ ಬಾಡ್ದಂತಾಗಿದೆ, ಏನೋ ಚಿಂತೆ ಮಾಡ್ತಿರೋ ಹಾಗಿದೆಯಲ್ಲ ಅಂತ ಕೇಳಿದಾಗ, ಅತ್ತೆ, ಅದು ಅಶೋಕಂಗೆ ಸುಮಾರು ಒಂದು ತಿಂಗಳಿನಿಂದ ಒಂದೇ ಕನ್ಸು ಬೀಳ್ತಿದ್ಯಂತೆ. ಅದ್ಯಾವುದೋ ಬೆಟ್ಟ, ದುರ್ಗ, ದೇವಾಲಯ, ಮತ್ತೆ ಉಳ್ದದ್ದೆಲ್ಲ ಮಸ್ಕು ಮಸ್ಕು, ಏನು ಅರ್ಥನೇ ಆಗ್ತಿಲ್ಲ ಅಂತ ಹೇಳ್ತಿದ್ದ.
ಅವನು ಆಡೋದನ್ನ ನೋಡಿದ್ರೆ ನನಗೆ ಗಾಬರಿ ಆಗ್ತಿದೆ ಅತ್ತೆ ಎಂದು ತಮ್ಮ ಅಳಲನ್ನ ತೋಡ್ಕೊಳ್ತಾರೆ. ಆಗ ರಾಜಲಕ್ಷ್ಮಿ ಅವರು, ಏನು ಬೆಟ್ಟದಲ್ಲಿ ದುರ್ಗಾ ದೇವಸ್ಥಾನನಾ? ಅಯ್ಯೋ, ಅದು ನಮ್ ಮನೆ ದೇವ್ರು ಕಣೆ, ಬೆಟ್ಟದ ದುರ್ಗಿ. ನಿಮ್ ಮದ್ವೆ ಆದ್ಮೇಲೆ ಅದ್ಯಾಕೋ ನಿನ್ ಗಂಡ ಅಲ್ಲಿಗೆ ಹೋಗೋಕೆ ಬಿಡ್ಲಿಲ್ಲ. ನಾವು ಮನೆ ದೇವ್ರಿಗೆ ಹೋಗದೆ ಸುಮಾರು ಇಪ್ಪತ್ತೇಳು ವರ್ಷಗಳೇ ಕಳೆದ್ ಹೋದ್ವು. ರಾಜಲಕ್ಷ್ಮಿಯವರ ಮಾತುಗಳನ್ನ ಕೇಳಿದ ಮಹೇಶ್ವರಿ ಅವರು, ಅತ್ತೆ ಹಾಗಾದ್ರೆ ನನ್ನ ಮಗನಿಗೆ ಕನಸಲ್ಲಿ ಕಾಡ್ತಾ ಇರೋದು ಅಂತ ರಾಗ ಹೇಳ್ದಾಗ, ಕಾಡ್ತಿಲ್ಲ ಕಣೆ, ನೆನಪಿಸ್ತಿದೆ ಅಂತಾರೆ. ಆಗ ಮಹೇಶ್ವರಿಯವರು, ಈಗ ನಾವೇನಾದ್ರೂ ಮನೆ ದೇವರಿಗೆ ಹೋಗ್ತೀವಿ ಅಂದ್ರೆ ಅವರು ಒಪ್ಪೋದಿಲ್ವಲ್ಲ ಅತ್ತೆ, ಏನ್ ಮಾಡೋದು ಅಂತಾನೆ ತಿಳಿತಿಲ್ಲ. ಚಿಂತೆಯ ಮೊಗ ಹೊತ್ತು ಕುಳಿತುಕೊಳ್ತಾರೆ ಮಹೇಶ್ವರಿ ಅವರು. ಆಗ ಅಲ್ಲಿಗೆ ಬಂದ ಅಶೋಕ, ಏನಾಯ್ತಮ್ಮ, ಏನೋ ಡೀಪ್ ಆಗಿ ಡಿಸ್ಕಷನ್ ನಡೀತಿದೆ ಅನ್ಸುತ್ತೆ ಅಂತ ಕೇಳ್ಕೊಂಡೆ ಒಳಗಡೆಗ್ ಬರ್ತಾನೆ. ಅದೇ ಕಣೋ, ನಿನ್ ಕನ್ಸಿನ ಬಗ್ಗೆ ನಿಮ್ಮ ಅಜ್ಜಿ ಹತ್ರ ಹೇಳ್ದೆ ಅಂತ ಮಹೇಶ್ವರಿ ಅವರು ಹೇಳ್ದಾಗ, ಓ ಆಗ್ಲೇ ಹೇಳೇ ಬಿಟ್ಯಾ ಅಮ್ಮ, ಸುಮ್ನೆ ಅದ್ರ ಬಗ್ಗೆ ಯಾಕೆ ಟೆನ್ಷನ್ ತಗೊಳ್ತೀರಾ, ಅದನ್ನ ಅಲ್ಲಿಗೆ ಬಿಟ್ಬಿಡಿ ಅಂತ ಅಶೋಕ ಅವರ ಎದುರು ಅಸಡ್ಡೆ ತೋರಿದ್ರು. ಅವನ ಮನದಲ್ಲೂ ಆ ಕನಸಿನ ಕುರಿತು ಕೊಂಚ ಕುತೂಹಲ ಹಾಗೆ ಗೊಂದಲಗಳೆರಡೂ ಇದ್ವು. ಮತ್ತೆ ಮುಂದುವರೆದು, ಮತ್ತೆ ಅಜ್ಜಿ ಏನಾದ್ರೂ ಪರಿಹಾರ ಹೇಳಿದ್ರಾ ಅಂತ ಕುತೂಹಲದಿಂದ ಕೇಳ್ದವನೇ ರಾಜಲಕ್ಷ್ಮಿ ಅವರ ಪಕ್ಕ ಕುಳಿತ. ಹಾ, ಪರಿಹಾರವೇನೋ ಸಿಕ್ಕಿದೆ, ಆದ್ರೆ ಅದನ್ನ ಮಾಡೋಕ್ಕಾಗಲ್ಲ ಅಂತ ಮಹೇಶ್ವರಿ ಅವರು ಬೇಜಾರಿಂದಲೇ ಉತ್ತರಿಸ್ತಾರೆ. ಹೌದಾ, ಏನಜ್ಜಿ ಆ ಪರಿಹಾರ ಅಂತ ಕೇಳಿದಾಗ ಈಗ ಅಶೋಕನಿಗೆ ಬಹಳ ಸಂತೋಷವಾಗಿತ್ತು. ಅವನಿಗೆ ಆ ಕನಸಿನಿಂದ ಮುಕ್ತಿ ಬೇಕಿತ್ತು. ನಿನ್ ಕನಸಲ್ಲಿ ಬರೋದು ನಮ್ಮ ಮನೆ ದೇವರು ಬೆಟ್ಟದ ದುರ್ಗಿ, ಅಲ್ಲಿ ಹೋಗಿ ಅವಳ ಪೂಜೆ ಮಾಡಿ ಒಂದು ರಾತ್ರಿ ಉಳಿದು ಬರ್ಬೇಕು ಕಣೋ ಅಂದಾಗ ರಾಜಲಕ್ಷ್ಮಿ ಅವರು ಹೇಳ್ದೊಡನೆ, ಅಷ್ಟೇ ತಾನೇ ಅಜ್ಜಿ, ಹೋಗ್ ಬಂದ್ರೆ ಆಯ್ತು ಅಂದಾಗ, ಅಲ್ಲೇ ಕಣೋ ಇರೋದು ಸಮಸ್ಯೆ. ಮೊದಲನೇದು ನಿಮ್ಮಪ್ಪ ಅಲ್ಲಿಗೆ ಹೋಗೋಕೆ ಬಿಡಲ್ಲ, ಎರಡನೇದು ಈಗ ಆ ದೇವಸ್ಥಾನವನ್ನೇ ಶಾಪಿತ ಅಂತ ಮುಚ್ಚಿದಾರಂತೆ ಅಂತ ರಾಜಲಕ್ಷ್ಮಿಯವರ ಮಾತು ಕೇಳಿದ ಅಶೋಕ್ ಹಾಗೂ ಮಹೇಶ್ವರಿ ಇಬ್ರು ದಂಗಾಗ್ತಾರೆ. ಮೋಹನ್ ಅವರು ದೇವಸ್ಥಾನಕ್ಕೆ ಹೋಗೋಕೆ ಬಿಡೋದಿಲ್ಲ ಅನ್ನೋದಕ್ಕಿಂತ ಆ ದೇವಾಲಯವೇ ಶಾಪಗ್ರಸ್ತವಾಗಿದೆ ಅನ್ನೋದು ಅವರ ಅಚ್ಚರಿಗೆ ಕಾರಣವಾಗಿತ್ತು. ಅಜ್ಜಿ, ಏನ್ ಹೇಳ್ತಿದ್ಯಾ ನೀನು? ದೇವಿಯ ದೇವಾಲಯವೇ ಶಾಪಿತ ಅಂದ್ರೆ ಏನ್ ಅರ್ಥ? ತನ್ನಲ್ಲಿ ಮೂಡಿದ್ದ ಪ್ರಶ್ನೆಯನ್ನೇ ಕೇಳಿದ್ದ ಅಶೋಕ. ಅದೇನೋಪ್ಪ, ನನಗಂತೂ ಗೊತ್ತಿಲ್ಲ. ಈಗ ಆ ಊರಿನ ಜನರ್ಯಾರು ಆ ದೇವಾಲಯಕ್ಕೆ ಹೋಗಲ್ಲ, ಪೂಜೆ ಕೂಡ ಮಾಡಲ್ಲ. ಅಂಥದ್ರಲ್ಲಿ ಆ ತಾಯಿ ನಿನ್ ಕನ್ಸಲ್ಲಿ ಬಂದು ಮತ್ತೆ ಮತ್ತೆ ಪೂಜಿಸು ಅಂತಿದ್ದಾಳೋ ಏನೋ. ಈಗ ನಾವು ದೇವಾಲಯಕ್ಕೆ ಹೋಗ್ತೀವಿ ಅಂದ್ರೆ ನಿಮ್ಮಪ್ಪ ಹೋಗೋಕ್ಕೂ ಬಿಡಲ್ಲ, ಏನ್ ಮಾಡೋದು ಅಂತಾನೆ ತಿಳಿತಿಲ್ಲ ಕಣೋ ಅಂತ ರಾಜಲಕ್ಷ್ಮಿಯವರು ಹೇಳ್ದಾಗ ಒಂದು ಕ್ಷಣ ಅಲ್ಲಿ ಮೌನ ಆವರಿಸಿತ್ತು. ಆಗ ಅಶೋಕ, ಅಮ್ಮ ಒಂದ್ ಐಡಿಯಾ, ನಾನು ಒಬ್ನೇ ದೇವಾಲಯಕ್ಕೆ ಹೋಗ್ತೀನಿ, ಅಪ್ಪ ಕೇಳಿದ್ರೆ ನಾನು ನನ್ನ ಫ್ರೆಂಡ್ ಮದ್ವೆಗೆ ಹೋಗಿದ್ದೀನಿ ಅಂತ ಹೇಳಿ ಮ್ಯಾನೇಜ್ ಮಾಡಿ ಎಂದವನೇ ಅವರ ಉತ್ತರಕ್ಕೂ ಕಾಯ್ದೆ ತನ್ನ ರೂಮಿಗೆ ಓಡ್ದ. ಹೇ ಅಶೋಕ್ ಅಂತ ಮಹೇಶ್ವರಿ ಅವರು ಕೂಗ್ತಾ ಇದ್ರು. ಮಹೇಶ್ವರಿ, ಅವನು ಹೇಳಿದ್ದು ಸರಿ, ಹೇಗೂ ಮೋಹನ್ ಬರೋಕೆ ಇನ್ನು ಮೂರರಿಂದ ನಾಲ್ಕು ದಿನ ಹಿಡಿಯುತ್ತೆ, ಅಷ್ಟ್ರಲ್ಲಿ ಇವನಾದ್ರೂ ನಮ್ಮ ಮನೆ ದೇವರಿಗೆ ಹೋಗ್ ಬರ್ಲಿ ಬಿಡು ಅಂದಾಗ ಮಹೇಶ್ವರಿಯವರು ಕೂಡ ಸುಮ್ನೆ ಆಗ್ತಾರೆ. ಇತ್ತ ದುರ್ಗಾಪುರ ಬೋರ್ಡಿನ ಮುಂದೆ ಅಶೋಕನ ಕಾರು ನಿಂತಿತ್ತು. ಅದೊಂದು ಪುಟ್ಟ ಹಳ್ಳಿಯಾಗಿತ್ತು. ಕಾರನ್ನ ಸೈಡಲ್ ಹಾಕಿ ಅಲ್ಲಿನ ಪ್ರಕೃತಿಯ ಸೌಂದರ್ಯವನ್ನ ಬೆರಗುಗಣ್ಣಿನಿಂದ ನೋಡ್ತಾ ನಿಂತಿದ್ದ ಅಶೋಕ ಅಲ್ಲಿನ ಹಚ್ಚ ಹಸಿರಿನ ಯಾವ ಗೋಜು ಗದ್ದಲವಿಲ್ಲದ ಪಕ್ಷಿಗಳ ಕಲರವ ಕೇಳ್ತಾ ಇದ್ದ. ಆ ಪ್ರಕೃತಿ ಅವನಿಗೆ ಚಿರಪರಿಚಿತ ಅನ್ಸೋಕೆ ಆರಂಭಿಸಿತ್ತು. ಕಾರನ್ನ ಅಲ್ಲೇ ಬಿಟ್ಟು ತನಗೆ ದಾರಿ ತಿಳಿದಿದ್ಯೇನೋ ಅನ್ನೋವಂತೆ ಆವೇಶದಿ ಹೆಜ್ಜೆಗಳನ್ನಿರಿಸ್ತಾ ನಡೆಯೋಕೆ ಆರಂಭಿಸಿದ್ದ. ಅವನ ಕಂಗಳು ಯಾರನ್ನೋ ಕಾಣೋಕೆ ತವಕಿಸ್ತಾ ಇರುವಂತೆ ಕಾಣ್ತಾ ಇದ್ವು. ಅವನ ಮನ ಯಾರದೋ ಭೇಟಿಗಾಗಿ ಮಿಡಿತಾ ಇರುವಂತೆ ಭಾಸವಾಗ್ತಿತ್ತು. ಅರಿಯದ ಊರಲ್ಲಿ ಎಲ್ಲಾ ಪರಿಚಿತವೇ ಅನ್ನುವಂತಿತ್ತು ಅವನ ನಡಿಗೆ. ಹಾಗೆ ದಾಪುಗಾಲುಗಳು ಹಾಕ್ತಾ ನಡೀತಾ ಇದ್ದವನಿಗೆ ಮೈ ಮೇಲೆ ಎಚ್ಚರವೇ ಇರ್ಲಿಲ್ಲ. ಹಾಗೆ ನಡೆಯುತ್ತಾ ಹೊರಟಿದ್ದವನಿಗೆ ಓಡ್ತಾ ಬಂದ ಹುಡುಗಿಯೊಬ್ಳು ಬಂದು ಡಿಕ್ಕಿ ಹೊಡೆದಾಗ್ಲೇ ಅವನಿಗೆ ವಾಸ್ತವದ ಅರಿವಾಗಿದ್ದು. ಡಿಕ್ಕಿ ಹೊಡೆದ ಆ ಹುಡುಗಿ ಇವನನ್ನ ಕಂಡು ಸಾರಿ ಸರ್ ಅಂತ ಬಡಬಡಿಸ್ತಾ ಇದ್ಲು. ಅವಳು ಕ್ಷಣಕ್ಕೊಮ್ಮೆ ಹಿಂದೆ ತಿರುಗಿ ನೋಡ್ತಾ ಇದ್ಲು. ವಾಸ್ತವದ ಅರಿವಾದ ಅಶೋಕ ಒಮ್ಮೆಲೆ ಬೆಚ್ಚಿ ಬಿದ್ದಿದ್ದ. ಯಾಕೆ ಅಂದ್ರೆ ಅವನು ಕಾರು ನಿಲ್ಲಿಸಿದ ಜಾಗದಿಂದ ಬಹುದೂರ ತನಗೆ ಅರಿವಿಲ್ದೆ ಬಂದು ಬಿಟ್ಟಿದ್ದ. ಅವನಿಗೆ ಡಿಕ್ಕಿ ಹೊಡೆದ ಹುಡುಗಿಯೆಡೆಗೆ ಗಮನವನ್ನು ಕೊಡೋಕಾಗ್ದೆ ಒಂದ್ ಅರೆಗಳಿಗೆ ಸುಮ್ನೆ ನಿಂತಿದ್ನೇನೋ. ಆಗ ಹುಡುಗಿ ಇವನನ್ನ ದಾಟಿ ಮತ್ತೆ ಮುಂದೆ ಓಡಿದ್ಲು. ಅವಳು ತಾನು ಮುಖ ಮಾಡಿದ್ದ ವಿರುದ್ಧ ದಿಕ್ಕಿಗೆ ಓಡ್ತಾ ಇದ್ದದ್ದನ್ನ ತಿರುಗಿ ನೋಡಿದ ಅಶೋಕ ಅವನಿಗೆ ಆ ಹುಡುಗಿಯೆಡೆಗೆ ಏನೋ ಅರಿಯದ ಸಂಬಂಧದ ಸೆಳೆತವಿತ್ತು. ಅವಳು ಈ ಮೊದ್ಲೇ ತನಗೆ ಪರಿಚಯ ಅಲ್ಲ, ಆತ್ಮೀಯಳು ಅನ್ಸೋಕೆ ಆರಂಭಿಸಿತ್ತು. ಅವಳು ಹೋದತ್ತಲೇ ನೋಡ್ತಾ ಇದ್ದವನ ಕಂಗಳಿಂದ ಆಕೆ ಮರೆಯಾಗಿ ಓಡಿ ಹೋದ್ಲು. ಅವಳು ಯಾಕಾಗೆ ಓಡ್ ಹೋದ್ಲು ಅಂತ ತಿಳಿಲಿಲ್ಲ ಹುಡ್ಗಂಗೆ. ಆ ಹುಡ್ಗಿಯ ಕುರಿತು ತಾನ್ ಯಾಕೆ ಅಷ್ಟು ಆಲೋಚಿಸ್ತಾ ಇದೀನಿ ಅನ್ಕೊಂಡವನು ನಗ್ತಾನೆ ತನ್ನ ಹಿಂದೆಲಗೊಮ್ಮೆ ಮೆತ್ತಗೆ ಹೊಡ್ಕೊಂಡವನು ತನ್ನ ಕಾರಿನೆಡೆಗೆ ಹೋಗ್ಬೇಕು ಅಂತ ಹಿಂತಿರುಗ್ದ. ಬೆಟ್ಟದ ದುರ್ಗಿ ದೇವಾಲಯಕ್ಕೆ ಹೋಗೋ ದಾರಿ ಅಂತ ಬರ್ದಿದ್ದ ಬೋರ್ಡ್ ಒಂದು ಕೆಳಗಡೆ ಬಿದ್ದಿದ್ದನ್ನ ಗಮನಿಸಿ ಒಂದು ಕ್ಷಣ ನಿಂತು ನೋಡ್ದ. ಆ ಬಾಣದ ಗುರುತಿದ್ದ ದಾರಿಯತ್ತ ಗಮನಿಸಿದಾಗ ಅಲ್ಲಿ ಕಾರು ಹೋಗೋಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಅರಿತು ಆ ದಾರಿಯಲ್ಲಿ ಕಾಲ್ನಡಿಗೆಯಲ್ಲೇ ನಡೆಯೋಕೆ ಆರಂಭಿಸಿದ್ದ. ದಾರಿ ಸಾಕ್ತಿದ್ದಂತೆ ಮತ್ತದೇ ಭಾವನೆ, ತನಗೆ ಚಿರಪರಿಚಿತ ಹಾದಿಯಂತೆ ಕಂಡಿತ್ತು ಆ ದಾರಿ. ಅದೇ ದಾರಿಯಲ್ಲಿ ಅದೆಷ್ಟೋ ಬಾರಿ ಯಾರೊಡನೆಯೋ ಕೈ ಕೈ ಬೆಸ್ತು ನಡೆದ ನೆನಪುಗಳು ಮಸುಕು ಮಸುಕಾಗಿ ಕಾಣಿಸೋಕೆ ಆರಂಭಿಸಿದ್ವು ಅವನಿಗೆ. ಹಾಗೆ ಮುಂದೆ ಸಾಗ್ದವನಿಗೆ ದೇವಾಲಯವಿದ್ದ ಬೆಟ್ಟ ಕಂಡಿತ್ತು. ಬೆಟ್ಟದ ಎದುರು ನಿಂತವನು ಒಮ್ಮೆ ತನ್ನ ಕತ್ತೆತ್ತಿ ಮೇಲ್ ನೋಡ್ದ. ಕಾಲ್ನಡಿಗೆಯಲ್ಲೇ ಏರಬಹುದಾದ ಬೆಟ್ಟವಾಗಿತ್ತು ಅದು. ನೋಡ್ತೀನಿ ಅಂದ್ರೂ ಒಂದೇ ಒಂದು ನರಪಿಳ್ಳೆಯೂ ಕಾಣಿಸ್ಲಿಲ್ಲ ಅಲ್ಲಿ. ತನ್ನ ಕೈಗೆ ಕಟ್ಟಿದ್ದ ವಾಚನ್ನೊಮ್ಮೆ ನೋಡ್ಕೊಂಡ. ಸಮಯ ಅದಾಗ್ಲೇ ನಾಲ್ಕೂವರೆ ಅಂತ ತೋರಿಸ್ತಿತ್ತು.
ಈಗ ಬೆಟ್ಟ ಹತ್ತಿ ಇಳಿಯೋದ್ರೊಳಗೆ ಕತ್ಲಾಗತ್ತೆ, ಏನ್ ಮಾಡ್ಬೇಕು ಅಂತಾನೂ ತೋಚದೆ ಒಂದು ಕ್ಷಣ ಸುಮ್ನೆ ನಿಂತವನಿಗೆ ತನ್ನ ಅಜ್ಜಿಯ ಮಾತುಗಳು ನೆನಪಿಗೆ ಬಂದಿತ್ತು. ದೇವರ ದರ್ಶನವಾದ ನಂತರ ಒಂದು ರಾತ್ರಿ ಅಲ್ಲೇ ಇದ್ದು ಬಾ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ದು ಈಗ ನೆನಪಾಗಿತ್ತು ಅವನಿಗೆ. ಹೇಗೂ ತಾನು ಹತ್ತೋದ್ರೊಳಗೆ ಹೊತ್ತು ಮುಳುಗತ್ತೆ, ದೇವಿಯ ದರ್ಶನ ಆಗೋವರೆಗೂ ಏನೋ ಸೇವಿಸಕೂಡದು ಅಂತ ಹೇಳಿದ್ದ ಅಜ್ಜಿಯ ಮಾತಿಗೆ ಅವನು ಕೂಡ ಉಪವಾಸವೇ ಇದ್ದ. ಮೆಲ್ಲಗೆ ಬೆಟ್ಟ ಹತ್ತೋಕೆ ಆರಂಭಿಸಿದ್ದ. ಬೆಟ್ಟ ಹತ್ತುವಾಗ ಅಲ್ಲಲ್ಲಿ ಕಲ್ಲುಗಳನ್ನ ಕಂಡು ತನಗೆ ಅರಿವಿರದಂತೆ ಆ ಕಲ್ಲುಗಳ ಮೇಲೆ ಪ್ರೀತಿಯಿಂದ ಸವರ್ತಾ ಇದ್ದ. ಹಾಗೆ ಸವರಿದಾಗ ಒಮ್ಮೆ ತಾನು ಅಲ್ಲಿ ಈ ಮೊದ್ಲೇ ಯಾರೊಡನೆಯೋ ಕುಳಿತಂತೆ, ಯಾರೊಡನೆಯೋ ಮಾತಾಡಿ ನಗ್ತಿದ್ದಂತೆ ಮಸ್ಕು ಮಸ್ಕು ಚಿತ್ರಗಳು ಅವನ ಕಣ್ಣೆದುರು ಕಾಣತೊಡಗಿದ್ವು. ಇನ್ನು ಮೇಲ್ ಬಂದಾಗ ಅಲ್ಲೊಂದು ದೊಡ್ಡ ಬೇವಿನ ಮರವಿತ್ತು. ಅಲ್ಲಿ ಬಂದ ಜನಕ್ಕೆ ಕುಳಿತುಕೊಳ್ಳೋಕೆ ಅನುಕೂಲವಾಗುವಂತೆ ಒಂದೆರಡು ಕಲ್ಲು ಬೆಂಚ್ಗಳಿದ್ವು. ಆ ಮರದ ಹತ್ರ ಬಂದವನ ಕಣ್ಣಿಗೆ ಆ ಮರದ ಕಾಂಡದ ಮೇಲೆ ಹೃದಯಾಕಾರದ ಚಿತ್ರದ ನಡುವೆ ಲಚ್ಚಿ ಶಿವ ಅಂತ ಬರ್ದದ್ದು ಕಾಣಿಸತ್ತೆ. ಹತ್ತಿರ ಬಂದು ಅದನ್ನ ಸ್ಪರ್ಶಿಸಿದೊಡನೆ ಕಣ್ಣಿಗೆ ಕತ್ತಲು ಬಂದಂತಾಗಿ ಕೆಳಗೆ ಬಿದ್ದ್ಬಿಡ್ತಾನೆ. ಮಸ್ಕು ಮಸ್ಕಾಗಿ ಕಾಣ್ತಾ ಇದ್ದ ಚಿತ್ರಗಳೆಲ್ಲ ಈಗ ಸ್ಪಷ್ಟವಾಗಿ ಕನಸಿನ ರೂಪದಲ್ಲಿ ಬಂದು ನಿಂತಿದ್ವು. ತನಗೆ ಪ್ರತಿದಿನ ಬೀಳ್ತಾ ಇದ್ದ ಕನಸು ತನ್ನ ಗತ ಜನ್ಮದ್ದೆಂದು ಈಗ ಅವನಿಗೆ ಅರಿವಾಗೋಕೆ ಆರಂಭಿಸಿತ್ತು. ನಿಧಿಯ ಆಸೆಗಾಗಿ ತನ್ನೆದುರೇ ತನ್ನ ಪ್ರೇಯಸಿಯನ್ನ ಬಲಿಕೊಟ್ಟು ತನ್ನನ್ನು ಬೆಟ್ಟದಿಂದ ಕೆಳದೂಡಿದ್ದ ದಾರುಣ ಘಟನೆಗಳು ಅವನ ಸ್ಮೃತಿ ಪಟಲದಲ್ಲಿ ಅಚ್ಚೊತ್ತಿದ್ವು. ಕಣ್ಣಿಗೆ ಕತ್ತಲು ಕಟ್ಟಿ ಕೆಳಗೆ ಬಿದ್ದವನ ಕಿವಿಗೆ ಕಾಪಾಡಿ ಕಾಪಾಡಿ ಎಂಬ ಹೆಣ್ಣಿನ ಧ್ವನಿ ಬಂದು ರಾಚೋಕೆ ಆರಂಭಿಸಿತ್ತು. ಅದು ಆ ಧ್ವನಿ ಅವಳದ್ದೇ, ಹೌದು ಅದು ಲಚ್ಚಿಯ ಧ್ವನಿಯೇ ಅಂತ ಅವನ ಅಂತರಾತ್ಮ ಕೂಗಿ ಕೂಗಿ ಹೇಳಿತ್ತು. ಅವನು ಬಿದ್ದಲ್ಲಿಂದ ಒಮ್ಮೆಲೆ ಎದ್ದವನೇ ದೇವಾಲಯ ಇದ್ದೆಡೆ ಈಗಾಗ್ಲೇ ಬಹಳಷ್ಟು ಬಾರಿ ಬಂದವನಂತೆ ಓಡತೊಡಗಿದ್ದ. ಅವನು ಅಲ್ಲಿ ಬಂದು ತಲುಪಿದಾಗ ದೇವಾಲಯದಲ್ಲಿ ನಾಲ್ಕಾರು ದಾಂಡಿಗರು ಕಂಡಿದ್ರು. ಅವ್ರು ಯಾರು ಇವನು ಬಂದಿದ್ದನ್ನ ಗಮನಿಸಿರ್ಲಿಲ್ಲ. ಅವನು ಅಲ್ಲೇ ಕಂಬದ ಹಿಂದೆ ಔತ್ಕೊಂಡ. ಬೆಳಗ್ಗೆ ತನಗೆ ಡಿಕ್ಕಿ ಹೊಡೆದು ಓಡ್ ಹೋಗಿದ್ದ ಅದೇ ಹುಡುಗಿಯನ್ನ ಇಬ್ಬರು ದಾಂಡಿಗರು ಹಿಡಿದು ನಿಂತಿದ್ರು. ಅವಳು ಅವರಿಂದ ಬಿಡಿಸ್ಕೊಳ್ಳೋಕೆ ಕೊಸರಾಡ್ತಾ ಇದ್ಲು. ದೇವಿಯ ಮೂರ್ತಿಯ ಎದುರು ಪೂಜೆಗಾಗಿ ಹೋಮಕುಂಡವೊಂದು ಸಿದ್ಧವಾಗಿತ್ತು. ಮತ್ತೆ ಹೋದ ಜನ್ಮದಂತೆಯೇ ಆ ಹುಡುಗಿಯತ್ತ ಮುಖ ಮಾಡಿ ಯಾರೋ ಕೋಟುದಾರಿಯೊಬ್ಬ ನಿಂತಿದ್ದ. ಅವನ ಮುಖ ಅಶೋಕನಿಗೆ ಕಾಣಿಸ್ಲಿಲ್ಲ. ಆದ್ರೆ ಅವನ ಧ್ವನಿಯನ್ನ ತುಂಬಾ ಹತ್ತಿರದಿಂದ ಕೇಳಿಸ್ಕೊಂಡಿದ್ದ ನೆನಪು. ಆ ಕೋಟುದಾರಿ ಹುಡುಗಿಯತ್ತ ನೋಡಿ ಅಟ್ಟಹಾಸದಿಂದ ನಗ್ತಾ, ಹೋದ ಜನ್ಮದಲ್ಲಿ ನಿನ್ನನ್ನ ಬಲಿ ಕೊಟ್ಟಾಗ ನನಗೆ ಬೇಕಾದಷ್ಟು ನಿಧಿ ಸಿಕ್ಕಿ ಇಂದು ಸುಖವಾಗಿ ಬಾಳ್ತಾ ಇದ್ದೀನಿ. ನಿನ್ನ ದುರಾದೃಷ್ಟಕ್ಕೆ ಈ ಜನ್ಮದಲ್ಲೂ ನನ್ನ ಕೈಗೆ ಸಿಕ್ಕಿ ಬಿದ್ದಿದೀಯಾ. ನಿನ್ನಿಂದ ಈಗ ನನ್ಗೆ ಸಾಕಾಗುವಷ್ಟು ಅಲ್ಲಲ್ಲ, ನನ್ನ ವಂಶಕ್ಕೆ ಸಾಕಾಗುವಷ್ಟು ನಿಧಿ ನನ್ನ ಕೈ ಸೇರುತ್ತೆ.
ಇಪ್ಪತ್ತೈದು ವರ್ಷಗಳ ಹಿಂದೆ ನಿನ್ನ ಜೊತೆ ಜೊತೆಗೆ ಪಾಪ ಆ ನಿನ್ನ ಪ್ರಿಯಕರನನ್ನು ಕೊಲ್ಬೇಕಾಯ್ತು. ಅದು ಒಂದ್ ರೀತಿ ಒಳ್ಳೇದೇ ಆಯ್ತು. ಪ್ರೇಮಿಗಳಿಬ್ರು ಇಲ್ಲಿ ಜೀವ ಬಿಟ್ಟಿದ್ದೀರಾ. ಈ ದೇವಾಲಯಕ್ಕೆ ನಿಮ್ಮ ಶಾಪವಿದೆ ಅಂತ ಸುದ್ದಿ ಹಬ್ಬಿಸ್ದಾಗ ಜನ ಇಲ್ಲಿಗೆ ಬರೋದನ್ನೇ ನಿಲ್ಸಿದ್ರು. ಈಗ ನಿನ್ನನ್ನ ಬಲಿ ಕೊಡೋಕೆ ಯಾವ ಅಡೆತಡೆಯೂ ಇಲ್ಲ ಎಂದವನು ವಿಚಿತ್ರವಾಗಿ ನಗೋಕೆ ಆರಂಭಿಸಿದ್ದ. ಇಷ್ಟು ಹೊತ್ತು ದಾಂಡಿಗರ ಕೈಯಲ್ಲಿ ಕೊಸರಾಡ್ತಾ ಇದ್ದ ಹುಡುಗಿ ಉರ್ಫ್ ಲಚ್ಚಿ ಒಮ್ಮೆಲೆ ನಗೋಕೆ ಆರಂಭಿಸಿದ್ಲು. ಎಲ್ರೂ ಅಚ್ಚರಿಗೊಂಡು ಅವಳ ತಲೆ ನೋಡೋಕೆ ಆರಂಭಿಸಿದ್ರು. ಅಯ್ಯೋ ಹುಚ್ಚ, ಇವತ್ತು ಇಲ್ಲಿ ಬಲಿಯಾಗೋದು ನಾನಲ್ಲ ಕಣೋ, ನೀವು ನೀವೆಲ್ಲ ಅಂದಾಗ ಎಲ್ರೂ ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಂಡ್ರು. ಹೋ ಹೌದು ಕಣ್ರೋ, ಹೋದ ಜನ್ಮದಲ್ಲಿ ನನ್ನ ಶಿವ ನಿಮ್ಮ ಹಠಾತ್ ದಾಳಿಗೆ ಗಾಬರಿಗೊಂಡಿದ್ದಕ್ಕೆ ನಮ್ಮಿಬ್ರ ಕೊನೆಯಾಗಿತ್ತು. ಆದ್ರೆ ಎಲ್ಲಾ ಸತ್ಯ ತಿಳಿದ ನನ್ನ ಶಿವ ನಿಮ್ಮನ್ನೆಲ್ಲ ಕೊಂದು ನಮ್ಮ ಸಾವಿಗೆ ನ್ಯಾಯ ದೊರಕಿಸ್ಕೊಳ್ಳೋಕೆ ಮತ್ತೆ ಹುಟ್ಟಿ ಬಂದಾಯ್ತು. ಅಷ್ಟೇ ಯಾಕೆ, ಇನ್ನು ಕೆಲವೇ ಕ್ಷಣಗಳಲ್ಲಿ ಅವನು ನನ್ನನ್ನ ಇಲ್ಲಿಂದ ಜೀವ ಸಮೇತ ಕರ್ಕೊಂಡು ಹೋಗ್ತಾನೆ ಅಂತ ಇದ್ದವಳು ಜೋರಾಗಿ, ಶಿವ ಬೇಗ ಬಾ, ನೀನು ಇಲ್ಲೇ ಇದೀಯಾ ಅಂತ ನನ್ನ ಮನ್ಸು ಹೇಳ್ತಾ ಇದೆ ಅಂತ ಸುತ್ತಲೂ ನೋಡೋಕೆ ಆರಂಭಿಸಿದ್ಲು. ಅವಳ ಮಾತ್ಗಳನ್ನ ಕೇಳ್ತಾ ಇದ್ದ ಆ ಕೋಟುಧಾರಿಯೊಮ್ಮೆ ಜೋರಾಗಿ ನಕ್ಕು, ಸಾವನ್ನ ಹತ್ತಿರದಿಂದ ಕಂಡು ಮತಿಭ್ರಮಣೆ ಆಗಿರ್ಬೇಕು ಆಕೆಗೆ, ಪೂಜೆ ಆರಂಭವಾಗ್ಲಿ ಅಂತ ಹೇಳ್ತಾನೆ. ಇಷ್ಟೊತ್ತು ಅವಳ ಮಾತ್ಗಳನ್ನ ಕೇಳ್ತಾ ಇದ್ದ ಅಶೋಕ ಈಗ ತಾನು ತಡ ಮಾಡಿದ್ರೆ ತನ್ನ ಲಚ್ಚಿಯ ಪ್ರಾಣ ತನ್ನೆದ್ರೆ ಮತ್ತೊಮ್ಮೆ ಹರಣವಾಗೋದ್ರಲ್ಲಿ ಅನುಮಾನವಿಲ್ಲ ಅನ್ಕೊಂಡವನು ತನ್ನ ಕಾಲ ಬಳಿಯಲ್ಲಿ ಬಿದ್ದಿದ್ದ ಒಂದ ಕಲ್ಲನ್ನ ಹಿಡಿದು ಅವಳನ್ನ ಹಿಡಿದಿದ್ದ ದಾಂಡಿಗನ ಹಣೆಗೆ ಗುರಿ ಇಟ್ಟು ಹೊಡಿತಾನೆ. ಒಮ್ಮೆಲೆ ಆದ ದಾಳಿಗೆ ತತ್ತರಿಸಿದ ದಾಂಡಿಗ ಕೆಳಗುರುಳಿ ಬೀಳ್ತಾನೆ. ಅಶೋಕ ಎಸ್ತಿದ್ದ ಕಲ್ಲು ಅವನ ಕಣ್ಣಿಗೆ ಬಿದ್ದು ಅವನು ಕೆಳಗೆ ಬಿದ್ದು ಒದ್ದಾಡತೊಡಗ್ತಾನೆ. ಅಶೋಕ ಅವರಿಗೆಲ್ಲ ಯೋಚಿಸೋಕೆ ಒಂದೇ ಒಂದು ಕ್ಷಣವನ್ನು ಕೂಡ ಬಿಡದೆ ಅವರ ತಲೆ ಮೇಲೆ ಕಲ್ಲುಗಳಿಂದನೇ ದಾಳಿ ಮಾಡಿದ್ದ. ಅವನ ಗುರಿ ಸರಿಯಾಗಿ ಅವರುಗಳ ಕಣ್ಣುಗಳ ಮೇಲೆಯೇ ಇತ್ತು. ಅವರನ್ನ ತನ್ನ ತೋಳ್ಬಲದಿಂದ ಸೋಲಿಸುವುದು ಅಸಾಧ್ಯ ಎಂದು ಅರಿತಿದ್ದ ಅಶೋಕ ಈ ರೀತಿಯ ಪ್ರತಿದಾಳಿ ನಡೆಸಿದ್ದ. ಜನಸಂಚಾರವೇ ಇಲ್ಲದ ಸ್ಥಳದಲ್ಲಿ ಯಾರೂ ಬರೋದಿಲ್ಲ ಅಂತ ಧೈರ್ಯದಲ್ಲಿ ಕೇವಲ ನಾಲ್ಕು ಜನ ದಾಂಡಿಗರೊಡನೆ ಬಂದಿದ್ದ ಆ ಕೋಟುದಾರಿ. ಆದ್ರೆ ಆ ದಾಂಡಿಗರು ಅಶೋಕನ ಕಲ್ಲಿನ ಪೆಟ್ಟಿಗೆ ತತ್ತರಿಸಿ ನೋವಿನಿಂದ ಕೆಳಗುರುಳಿದ್ರು. ಲಚ್ಚಿ ಅಶೋಕನನ್ನ ಕಂಡು ಶಿವ ಅಂತ ಅಶೋಕನತ್ತ ಓಡ್ತಾಳೆ. ಅಲ್ಲಿವರೆಗೂ ಸುಮ್ನೆ ಇದ್ದ ಆ ಕೋಟುದಾರಿ ಅವಳ ಕೈ ಹಿಡಿದು ಅಶೋಕನತ್ತ ತಿರುಗ್ದ. ಅಷ್ಟೇ, ಒಂದು ಕ್ಷಣ ಸ್ತಬ್ಧವಾಗಿ ನಿಂತು ಬಿಟ್ಟ. ಲಚ್ಚಿಯನ್ನ ಹಿಡಿದಿದ್ದ ಅವನ ಕೈ ಸಡಿಲಗೊಂಡಿತ್ತು. ಅವಳು ಅಶೋಕನತ್ತ ಓಡಿ ಅವನನ್ನ ತಬ್ಬಿದ್ಲು. ಆಶು ಅಂದಿತ್ತು ಆ ಕೋಟುದಾರಿಯ ಧ್ವನಿ ಅನಾಯಾಸವಾಗಿ. ಅಪ್ಪ ಅಂತ ಅಶೋಕನ ಧ್ವನಿಯಲ್ಲಿ ಕೋಪದ ಜೊತೆ ಜೊತೆಗೆ ದುಃಖವೂ ಸೇರ್ಕೊಂಡಿತ್ತು.
ಯಾಕಂದ್ರೆ ಅಲ್ಲಿದ್ದದ್ದು ಬೇರೆ ಯಾರೂ ಅಲ್ಲ, ಅಶೋಕ್ನ ತಂದೆಯೇ. ಆಗ ಮೋಹನ್ ತನ್ನ ಮಗನೆದುರು ತನ್ನ ಬಣ್ಣ ಬಯಲಾದದ್ದನ್ನ ಕಂಡು ಕೆಳಗಡೆ ಕುಸಿದು ಕೂರ್ತಾರೆ. ಆಗ ಅಶೋಕ್, ಅಪ್ಪ, ನೀನು ಇಂತಹ ದುಷ್ಟ ಅಂತ ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿದವನ ಕಂಗಳು ಕಂಬನಿ ಮಿಡಿದಿದ್ವು. ಮೋಹನನು ಕೂಡ ಪೂರ್ತಿಯಾಗಿ ಕುಗ್ಗಿ ಹೋಗಿದ್ದ. ಅಶೋಕನಿಗೆ ಮೋಹನನ ಜೊತೆಗೆ ಮಾತಾಡೋಕ್ಕೂ ಮನಸ್ಸು ಬಾರದೆ ಲಚ್ಚಿಯನ್ನ ಕರ್ಕೊಂಡು ಅಲ್ಲಿಂದ ಹೊರಟೆ ಹೋದ. ಮೋಹನ್ ಮಗನೆಡೆ ಕ್ಷಮೆ ಕೇಳೋಕೂ ಆಗದೆ ಬಿಡೋಕೂ ಆಗದೆ ಅದೇ ಬೆಟ್ಟದ ಮೇಲಿಂದ ಪ್ರಪಾತಕ್ಕೆ ಬಿದ್ದು ತನ್ನ ಜೀವವನ್ನೇ ಕಳೆದುಕೊಂಡ. ಹೋದ ಜನ್ಮದಲ್ಲಿ ಸಾವಿಂದ ಬೇರಾಗಿದ್ದ ಜೋಡಿ ಹಕ್ಕಿಗಳು ಮತ್ತೆ ಈ ಜನ್ಮದಲ್ಲಿ ಒಂದಾಗಿದ್ವು. ಇಬ್ಬರ ಹೃದಯದಲ್ಲೂ ಪ್ರೇಮದ ಗೋಪುರವೇ ಇತ್ತು. ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ಒಂದಾಗಿದ್ದವು ಪ್ರೇಮ ಪಕ್ಷಿಗಳು. ಇದೊಂದು ಕಾಲ್ಪನಿಕ ಕತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದ್ ಲೈಕ್ ಮಾಡಿ, ಜೊತೆಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ.